ಹೇಳ್ತೀವಿ, ಹೇಳ್ತೀವಿ, ಹೇಳ್ತೀವಿ.
ಖಂಡಿತ ಸರ್. ಇದು ಇನ್ನೊಂದು, ಈ ಬಜೆಟ್ ಅಧಿವೇಶನ ವರೆಗೂ ನಾವು ಕಾಯ್ತೀವಿ. ಬಜೆಟ್ ಅಧಿವೇಶನ ಮುಗಿಯುವವರೆಗೂ ಕಾಯ್ತೀವಿ. ಬಜೆಟ್ ನಂತರ, ಅಧಿವೇಶನ ಮುಗಿದ ನಂತರ ಮಾರ್ಚ್ 25ನೇ ತಾರೀಕು ನಾವು ಎಲ್ಲರೂ ನಮ್ಮ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಇತರ ಸಂಘಟನೆಗಳ ಪದಾಧಿಕಾರಿಗಳೆಲ್ಲ ಸೇರಿ ನಾವು ಇದೇ ರೀತಿಯಲ್ಲಿ ಮುಂದುವರೆದ್ರೆ ನಮ್ಮ ನೌಕರರು ಇನ್ನು ಬೀದಿ ಪಾಲಾಗೋದ್ರಲ್ಲಿ ಏನು ಹೇಳುವ ಮಾತೇ ಇಲ್ಲ. ಸೊ ಆದ್ರಿಂದ 25ನೇ ತಾರೀಕು ನಾವು ಏನು ನಾವು ಪದಾಧಿಕಾರಿಗಳೆಲ್ಲ ಸೇರಿ ನಿರ್ಧಾರ ಮಾಡಿ 25ನೇ ತಾರೀಕಿನಂದು ನಾವು ನಮ್ಮ ಹೋರಾಟದ ಒಂದು ದಿನಾಂಕವನ್ನ ನಾವು ಘೋಷಣೆ ಮಾಡ್ತೀವಿ ಸರ್.
ಅಂದ್ರೆ ಹೋರಾಟ ಯಾವ ತರವಾಗಿರುತ್ತೆ?
ಕೊಡಿ, ನೀವು ಮಾತಾಡಿ, ನೀವು ಕೊಡಿ, ಕೊಡಿ, ಮಾತಾಡಿ.
ಈಗ ಮೊದಲನೇ ಹಂತದಲ್ಲಿ ನಾವು 25ನೇ ತಾರೀಕು ನಾವು ಮುಷ್ಕರದ ಸಂಬಂಧಪಟ್ಟಂತೆ ನಾವು ಮಾತುಕತೆಯಲ್ಲಿ ನಾವು ಮಾತುಕತೆ ಮಾಡಿ ಘೋಷಣೆ ಮಾಡೋದಕ್ಕೆ ನಾವೆಲ್ಲ ಚಿಂತನೆಗಳನ್ನ ಮಾಡಿದ್ದೀವಿ. ಅದಕ್ಕೂ ಮೊದಲು ನಾವು ಒಂದು ಶಾಂತಿಯುತ ಧರಣಿ ಸತ್ಯಾಗ್ರಹಗಳನ್ನ ಹಮ್ಮಿಕೊಳ್ಳೋಕೆ ನಾವು ಯೋಚನೆ ಮಾಡಿದ್ದೀವಿ. ಆದರೆ ಸರ್ಕಾರಕ್ಕಂತೂ 25ನೇ ತಾರೀಕಿನ ನಂತರ ನಾವು ನೀವು ಹೇಳಿ.